Valmiki ಹಗರಣದಲ್ಲಿ ಈಗ ಮತ್ತೊಂದು ಬೆಳವಣಿಗೆ ಆಗಿರುವಂತದ್ದು. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಕ್ರಮ ಹಣ ವರ್ಗಾವಣೆ ಕೇಸ್ಗೆ ಈಗ ಮಾಜಿ ಸಚಿವ ನಾಗೇಂದ್ರ ಆಪ್ತರ ಮನೆ ಮೇಲೆ ಸಿಬಿಐ ದಾಳಿಯನ್ನ ನಡೆಸಿದೆ. ವಾಲ್ಮೀಕಿ ಹಗರಣದಲ್ಲಿ ಮಹತ್ವದ ಬೆಳವಣಿಗೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಕೇಸ್ಗೆ ಸಂಬಂಧಿಸಿದಂತೆ ಮಾಜಿ ಸಚಿವ ನಾಗೇಂದ್ರ ಆಪ್ತರ ಮನೆ ಮೇಲೆ ಈಗ ಸಿಬಿಐ ದಾಳಿ ನಡೆಸಿದೆ. ಬಳ್ಳಾರಿ ಉದ್ಯಮಿ ಹಾಲಿ ಕಾರ್ಪೊರೇಟ್ ಕುಮಾರಸ್ವಾಮಿ ಮಗ ಗೋವಿಂದರಾಜು ಮನೆಗಳ ಮೇಲೆ ಸಿಬಿಐ ದಾಳಿಗೆ ಮುಂದಾಗಿದೆ. ಹುಟ್ಟುಹಬ್ಬದ ದಿನವೇ ಮಾಜಿ ಸಚಿವ ಬಿ ನಾಗೇಂದ್ರಂಗೆ ಈಗ ಸಿಬಿಐ ಶಾಕ್ ಕೊಟ್ಟಿರುವಂತದ್ದು. ಬಳ್ಳಾರಿಯ ಗಾಂಧಿನಗರದಲ್ಲಿರುವಂತಹ ಅವರ ಮನೆ ಮೇಲೆ ಈಗ ಸಿಬಿಐ ಅಧಿಕಾರಿಗಳು ತಮ್ಮ ಕಣ್ಣನ್ನ ಹಾಕಿದ್ದಾರೆ, ಪರಿಶೀಲನೆಯನ್ನ ನಡೆಸಿದ್ದಾರೆ. ಮೊಟ್ಟೆ ಸೇರಿ ಹಲವು ಉದ್ಯಮ ನಡೆಸುತ್ತಿರುವಂತಹ ಕುಮಾರಸ್ವಾಮಿ ನಾಗರಾಜ್ ಖ್ಯಾತಿಯಿಂದ ಗೋವಿಂದರಾಜು ಖಾತೆಗೆ ಹಣವನ್ನ ಈಗ ವರ್ಗಾವಣೆ ಮಾಡಲಾಗಿದೆ. ಗೋವಿಂದರಾಜು ಮನೆ ಮೇಲೆ ಈಗ ಸಿಬಿಐ ದಾಳಿಯನ್ನ ನಡೆಸ್ತಾ ಇರುವಂತದ್ದು. ವಾಲ್ಮೀಕಿ ಹಗರಣದಲ್ಲಿ ಮಹತ್ವದ ಬೆಳವಣಿಗೆ ಈಗ ಕಾಣ್ತಾ ಇರುವಂತದ್ದು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಕೇಸ್ ಸಂಬಂಧಿಸಿದಂತೆ ಮಾಜಿ ಸಚಿವ ನಾಗೇಂದ್ರ ಆಪ್ತರ ಮನೆ ಮೇಲೆ ಸಿಬಿಐ ದಾಳಿ ನಡೆಸಿದೆ. ಬಳ್ಳಾರಿ ಉದ್ಯಮಿ ಹಾಲಿ ಕಾರ್ಪೊರೇಟ್ ಕುಮಾರಸ್ವಾಮಿ ಮಗ ಗೋವಿಂದರಾಜು ಮನೆ ಮೇಲೆ ಸಿಬಿಐ ದಾಳಿಗೆ ಮುಂದಾಗಿರುವಂತದ್ದು. ಸಚಿವ ಬಿ ನಾಗೇಂದ್ರಗೆ ಈಗ ಶಾಕ್ ಕೊಟ್ಟಿದೆ. ಯಾಕಂದ್ರೆ ಅವರ ಬರ್ಡೇ ಇವತ್ತೇ ಇತ್ತು. ಅವರ ಹುಟ್ಟುಹಬ್ಬದ ದಿನವೇ ಸಚಿವ ಬಿ ನಾಗೇಂದ್ರಂಗೆ ಈಗ ಶಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ಹುಟ್ಟುಹಬ್ಬದ ದಿನವೇ ಸಿಬಿಐ ಅವರ ಮೇಲೆ ದಾಳಿ, ಅಂದ್ರೆ ಅವರ ಮನೆಯ ಮೇಲೆ ದಾಳಿಯನ್ನ ನಡೆಸಿರುವಂತದ್ದು. ಬಳ್ಳಾರಿಯ ಗಾಂಧಿನಗರದಲ್ಲಿರುವಂತಹ ಅವರ ಮನೆಯ ಮೇಲೆ ಈಗ ಸಿಬಿಐ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ. ಮೊಟ್ಟೆ ಸೇರಿ ಹಲವು ಉದ್ಯಮ ನಡೆಸುತ್ತಿರುವಂತಹ ಕುಮಾರಸ್ವಾಮಿ ನೆಂಕಂಟಿ ನಾಗರಾಜ ಖಾತೆಯಿಂದ ಗೋವಿಂದರಾಜು ಖಾತೆಗೆ ಹಣ ವರ್ಗಾವಣೆಯ ಆರೋಪದಂತೆ ಈಗ ಗೋವಿಂದರಾಜು ಮನೆ ಮೇಲೆ ಸಿಬಿಐ ದಾಳಿಯನ್ನ ನಡೆಸಿರುವಂತದ್ದು. ವಾಲ್ಮೀಕಿ ಹಗರಣದಲ್ಲಿ ಮಹತ್ವದ ಬೆಳವಣಿಗೆ ಅಂತಾನೆ ಹೇಳ್ಬೋದು ಇದು. ಯಾಕಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಕೇಸ್ ಒಂದಲ್ಲ ಎರಡಲ್ಲ ಎಷ್ಟೋ ನಡೀತಾನೆ ಇರ್ತವೆ. ಹೀಗಾಗಿ ಇದರಲ್ಲಿ ಇವರೂ ಒಬ್ರು ಈಗ ಮಾಜಿ ಸಚಿವ ನಾಗೇಂದ್ರ ಆಪ್ತ ಆಗಿರುವಂತಹ ಕುಮಾರಸ್ವಾಮಿ ಅವರ ಮನೆ ಮೇಲೂ ಗೋವಿಂದರಾಜು ಖಾತೆಗೆ ಹಣ ವರ್ಗಾವಣೆ, ನಾಗರಾಜ್ ಖಾತೆಯಿಂದ ಗೋವಿಂದ ರಾಜು ಅವರ ಖಾತೆಗೆ ವರ್ಗಾವಣೆಯಾಗಿದೆ. ಹೀಗಾಗಿ ಗೋವಿಂದರಾಜು ಮನೆ ಮೇಲೆ ಈಗ ಸಿಬಿಐ ದಾಳಿಯನ್ನ ನಡೆಸಿರುವಂತದ್ದು. ವಾಲ್ಮೀಕಿ ಹಗರಣದ ಮಹತ್ವದ ಬೆಳವಣಿಗೆ ಅಂತಾನೆ ಹೇಳ್ಬೋದು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಕೇಸ್ ಆಧಾರದ ಮೇಲೆ ಮಾಜಿ ಸಚಿವರಾಗಿರುವಂತಹ ನಾಗೇಂದ್ರ ಆಪ್ತರ ಮನೆ ಮೇಲೆ ಈಗ ಸಿಬಿಐ ದಾಳಿಯನ್ನ ನಡೆಸಿ ಬಳ್ಳಾರಿ ಉದ್ಯಮಿ ಹಾಲಿ ಕಾರ್ಪೊರೇಟ್ ಕುಮಾರಸ್ವಾಮಿ ಹಾಗೂ ಮಗ ಗೋವಿಂದರಾಜು ಮನೆಗಳ ಮೇಲೆ ಸಿಬಿಐ ಈಗ ದಾಳಿಗೆ ಮುಂದಾಗಿರುವಂತದ್ದು.
ವಿಪರ್ಯಾಸ ಏನಂತಂದ್ರೆ ಸಚಿವ ಬಿ.ನಾಗೇಂದ್ರ ಅವರ ಹುಟ್ಟುಹಬ್ಬ ಹಿಂದೆ ಇತ್ತು. ಅವರ ಹುಟ್ಟುಹಬ್ಬದ ದಿನವೇ CBI ಅವರ ಮನೆಯ ಮೇಲೆ ಈಗ ದಾಳಿಯನ್ನ ನಡೆಸಿರುವಂತಹದ್ದು.